ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹನುಮಂತರಾಯ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಮಿಡಿಗೇಶಿ ಕೋಟೆಗೆ ಬಂದಿದ್ದೇನೆ. ಬನ್ನಿ, ಈ ಕೋಟೆ ಹೇಗಿದೆ ಅಂತ ನೋಡೋಣ.
ಸ್ನೇಹಿತರೆ, ನಾವು ಮಿಡಿಗೇಶಿ ಕೋಟೆಯನ್ನು ಹತ್ತಲು ವೆಂಕಟರಮಣ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಹೋಗಬಹುದು. ದೇವಸ್ಥಾನದ ಎಡಭಾಗದಲ್ಲಿ ಚಲಿಸಿದರೆ ಈ ಕೋಟೆಗೆ ಹೋಗುವ ದಾರಿ ಸಿಗುತ್ತದೆ. ಅಲ್ಲೊಂದು ನೀರಿನ ಟ್ಯಾಂಕ್ ಇದೆ. ಅದರ ಪಕ್ಕದಲ್ಲಿ ನಾವು ಹೋದರೆ ಚಿಕ್ಕದಾದ ಕಾಲು ದಾರಿ ಇದೆ. ಅದರ ಮುಖಾಂತರ ನಾವು ಹೋಗಬೇಕು. ಇದಕ್ಕೆ ಯಾವುದೇ ಒಂದು ದೊಡ್ಡದ ಪ್ರವೇಶ ದ್ವಾರ ಸದ್ಯಕ್ಕೆ ಕಾಣೋ ಸಿಗೋದಿಲ್ಲ. ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಒಂದು ಇನ್ನೂರು ಮೀಟರ್ ನಡೆದು ಬಂದರೆ ನಮಗೆ ಮೊದಲನೆಯ ಪ್ರವೇಶ ದ್ವಾರ ಸಿಗುತ್ತದೆ. ಇಲ್ಲಿಂದ ನಾವು ಕೋಟೆಯನ್ನು ಹತ್ತಲು ಪ್ರಾರಂಭಿಸಬೇಕಾಗ್ತದೆ. ನಮ್ಮ ಈ ಒಂದು ಪ್ರಯಾಣದಲ್ಲಿ ಕೋಟೆ ಸಿಗೋದು ಶೇಕಡ ಎಂಬತ್ತರಷ್ಟು. ಈ ಬೆಟ್ಟವನ್ನು ಹತ್ತಿದರೆ ನಮಗೆ ಕೋಟೆಯನ್ನು ನಾವು ಕಾಣಬಹುದು. ಸ್ನೇಹಿತರೆ, ಈ ಒಂದು ಮಿಡಿಗೇಶಿ ಕೋಟೆಯ ಪ್ರಯಾಣ ಅತ್ಯಂತ ಸುಂದರವಾಗಿದೆ. ಸ್ನೇಹಿತರೆ, ಇದು ಚಾರಣ ಪ್ರಿಯರಿಗೆ ಹೇಳಿ ಮಾಡಿಸಿದ ಒಂದು ಸ್ಥಳ ಅಂತ ನನ್ನ ಒಂದು ಭಾವನೆ. ಚಿಕ್ಕ ಮಕ್ಕಳು ಹಾಗೂ ವಯಸ್ಸಾದವರಿಗೆ ಈ ಕೋಟೆಯ ಪ್ರಯಾಣ ಸೂಕ್ತವಲ್ಲ. ಕುಡಿಯಲು ನೀರು, ತಿನ್ನಲು ಆಹಾರವನ್ನು ತೆಗೆದುಕೊಂಡು ಹೋಗಿ ಪ್ಲಾಸ್ಟಿಕ್ ವಸ್ತುಗಳನ್ನು ಅಲ್ಲಿ ಬಿಸಾಡಬೇಡಿ.
ಕೋಟೆಯ ಎರಡನೇ ಬಾಗಿಲು, ಕೆಳಗಡೆ ಅಲ್ಲಿ ಮೊದಲನೇ ಬಾಗಿತ್ತು.
ಸ್ನೇಹಿತರೆ, ಹನುಮಂತರಾಯ ವಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನಾವು ಈಗ ಮಿಡಿಗೇಶಿಯ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ಮಿಡಿಗೇಶಿ ಕೋಟೆಯನ್ನು ಹಲವಾರು ರಾಜಮನೆತನದವರು ಆಳ್ವಿಕೆ ನಡೆಸಿದ್ದಾರೆ. ಇಲ್ಲಿ ಮಹಾನಾಡ ಪ್ರಭುಗಳು, ನಾಗಿರೆಡ್ಡಿ, ಅರ್ತಿ ವಂಶಜರು, ಮೈಸೂರು ಒಡೆಯರು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆಳ್ವಿಕೆ ನಡೆಸಿದ್ದಾರೆ. ಮಿಡಿಗೇಶಿಯಲ್ಲಿ ಆಳ್ವಿಕೆ ನಡೆಸಿದ ಮೊದಲನೆಯವನೇ ನಲ್ಲೋಬ ನಾಯಕ. ಈತ ಬೇಡ ಕುಲಕ್ಕೆ ಸೇರಿದ್ದು ಅಲ್ಲಿರ್ತಕ್ಕಂತಹ ಯುವಕರನ್ನು ಒಗ್ಗೂಡಿಸಿಕೊಂಡು ಬಲಾಢ್ಯವಾದ ಕೋಟೆಯನ್ನು ಇಲ್ಲಿ ನಿರ್ಮಿಸುತ್ತಾನೆ. ನಲ್ಲೋಬ ನಾಯಕ ಪ್ರಬಲನಾಗಿದ್ದು ಹಾಗೂ ಸ್ವತಂತ್ರನಾಗಿರುತ್ತಾನೆ. ಈ ಸುದ್ದಿಯನ್ನು ಕೇಳಿದ ಸಾಳ್ವ ನರಸಿಂಹನು ಆತನನ್ನು ಹತ್ತಿಕ್ಕಲು ನಿರ್ಧರಿಸುತ್ತಾನೆ. ಇದರಿಂದ ನಲ್ಲೋಬನಾಯಕ ವಿಚಲಿತನಾಗೋದಿಲ್ಲ. ನರಸಿಂಹರಾಯನಿಗೆ ಶರಣಾಗಿ ದುರ್ಗವನ್ನು ಕಳೆದುಕೊಳ್ಳೋದಕ್ಕಿಂತ ಹೋರಾಡೋದೇ ಉತ್ತಮ ಅಂತ ನಿರ್ಧರಿಸಿ ನಲ್ಲೋಬನಾಯಕ ಅಶ್ವಬಲವನ್ನು ಕೂಡಿಸಿಕೊಂಡು ಸಿದ್ಧನಾದನು. ವಿಜಯನಗರದ ಬೃಹತ್ ಸೈನ್ಯವನ್ನು ಕಂಡರೂ ಕೂಡ ಮಿಡಿಗೇಶಿಯನ್ನು ಬಿಡಲ ಒಪ್ಪದ ನಲ್ಲೋಬ ಕಾಳಗವನ್ನು ಮಾಡಿದನು. ಈ ಸುದ್ದಿ ಸಾಳ್ವ ನರಸಿಂಹರಾಯನಿಗೆ ತಲುಪಿತು. ಅವನು ಕ್ರೋಧದಿಂದ ತನ್ನ ದಳಪತಿಯಾದ ಈಶ್ವರ ನಾಯಕನಿಗೆ ಮಿಡಿಗೇಶಿಯ ಬೇಡರ ಪಡೆಯ ನಾಯಕ ನಲ್ಲೋಬನ ತಲೆಯನ್ನು ಕಡಿದು ತರಬೇಕೆಂದು ಆಜ್ಞೆ ಮಾಡಿದನು. ಇದರಿಂದ ತಮ್ಮ ಸೈನ್ಯ ಬಲವನ್ನು ಹೆಚ್ಚಿಸಿಕೊಂಡ ವಿಜಯನಗರದವರು ಮಿಡಿಗೇಶಿಯ ಮೇಲೆ ಆಕ್ರಮಣ ಮಾಡಿದರು. ವಿಜಯನಗರದವರ ಎದುರು ನಲ್ಲೋಬ ನಾಯಕನ ಸೈನ್ಯ ಸೋತಿತು. ಮಿಡಿಗೇಶಿ ದುರ್ಗ ವಿಜಯನಗರ ಸೈನಿಕರ ವಶವಾಯಿತು. ಮಿಡಿಗೇಶಿಯು ನಲ್ಲೋಬ ನಾಯಕನ ನಂತರ ನೇರವಾಗಿ ವಿಜಯನಗರ ಚಕ್ರವರ್ತಿಗಳ ಅಧೀನಕ್ಕೆ ಒಳಪಟ್ಟಿತು. ಸಾಳ್ವ ನರಸಿಂಹನ ಮರಣಾನಂತರ ಇಮ್ಮಡಿ ನರಸಿಂಹನು ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಯಾದನು. ಬಲಾಢ್ಯ ಕೋಟೆಯಿಂದ ಕೂಡಿದ್ದ ಮಿಡಿಗೇಶಿ ಸೀಮೆಗೆ ತನ್ನ ಬೆಂಬಲಿಗನಾದ ಪರಶುರಾಹುತನನ್ನು ಅಧಿಕಾರಕ್ಕೆ ತಂದನು.
ಸ್ನೇಹಿತರೆ, ಈಗ ನಾವು ಕೋಟೆ ಮೇಲ್ಗಡೆ ಬಂದಿದ್ದೀವಿ. ಕೋಟೆಯ ದ್ವಾರ ಬಾಗಿಲು ಇದು ನೋಡಿ. ಇಲ್ಲಿಂದ ನಾವು ಮೇಲ್ಗಡೆ ಹೋಗಬೇಕು. ನೋಡಿ ಸ್ನೇಹಿತರೆ, ಅಲ್ಲಿಂದ ಬಂದ್ವಿ. ಹಂಗೆ ಬಂದು ಹಂಗೆ ಬಂದು ಇಲ್ಲಿ ಬಂಡೆ ಮುಖಾಂತರ ಹಿಂಗೆ ಮೆಟ್ಲು ಹತ್ಕೊಂಡು ಬಂದ್ವಿ. ಚೆನ್ನಾಗಿ ಇವೆ ಮೆಟ್ಲುಗಳು. ಹಿಂಗೆ ಬಂದರೆ ಈ ಕೋಟೆ ನೋಡ್ರಿ ಹೆಂಗೆ ಕಾಣುತ್ತೆ ಅಂತ ಇಲ್ಲಿಂದ. ನೋಡಿ ಸ್ನೇಹಿತರೆ, ಈಗ ಒಳಗಡೆ ಹೋಗೋಣ. ಇನ್ನು ಗಾರಿ ಎಲ್ಲ ಹಾಗೆ ಇದೆ, ಏನು ಕೋಟೆ ಏನು ಹಾಳಾಗಿಲ್ಲ.
ಸಾಳ್ವರ ನಂತರ ವಿಜಯನಗರದಲ್ಲಿ ತುಳುವರ ಆಳ್ವಿಕೆ ಆರಂಭವಾಯಿತು. ಇವರ ಅಧೀನದಲ್ಲಿ ಮಿಡಿಗೇಶಿಯಲ್ಲಿ ಯಾರು ಅಧಿಕಾರಿಗಳಾಗಿದ್ದರು ಎಂದು ಹೇಳಲು ಯಾವುದೇ ಆಧಾರಗಳಿಲ್ಲ. ಆದರೂ ಮಿಡಿಗೇಶಿಯಲ್ಲಿ ದೊರೆತಿರುವ ಶಾಸನವೊಂದು ಸದಾಶಿವರಾಯನ ಕಾಲಕ್ಕೆ ಸೇರಿದ್ದು, ಅದು ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತೈದರಲ್ಲಿ ಮಹಾಮಂಡಲೇಶ್ವರ ಕನ್ನರಸ ರಾಜಯ್ಯ ವಿಠಲೇಶ್ವರನ ಅಧೀನದಲ್ಲಿತ್ತೆಂಬುದನ್ನು ತಿಳಿಸುತ್ತದೆ.
ನೋಡಿ ಸ್ನೇಹಿತರೆ, ಕೋಟೆಯ ಚಿತ್ರಣ ಹೆಂಗಿದೆ ಅಂತ. ಇದು ಕೋಟೆಯ ಒಳಗಡೆ ಹೋಗಲು ಬಾಗಿಲು ಸ್ನೇಹಿತರೆ. ಈ ಕಡೆ ಎಲ್ಲ ಸಿಮೆಂಟ್ ಎಲ್ಲ ಹಾಳಾಗಿದೆ, ಆ ಕಡೆ ಎಲ್ಲ ತುಂಬ ಚೆನ್ನಾಗಿದೆ ಇನ್ನು ಸ್ನೇಹಿತರೆ.
ಮಿಡಿಗೇಶಿಯು ಮಹಾನಾಡ ಪ್ರಭುಗಳ ರಾಜಧಾನಿ ಬಿಜ್ಜಾವರಕ್ಕೆ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿದೆ. ರಾಜಧಾನಿಗೆ ಇಷ್ಟೊಂದು ಹತ್ತಿರದಲ್ಲಿ ವೈರಿಪಡೆ ಇರುವುದು ಬಿಜ್ಜಾವರದಲ್ಲಿ ಆಗ ಆಳ್ವಿಕೆ ಮಾಡುತ್ತಿದ್ದ ಇಮ್ಮಡಿ ಚಿಕ್ಕ ಭೂಪಾಲನಿಗೆ ಸರಿ ಕಾಣೋದಿಲ್ಲ. ಇದೇ ಸಮಯದಲ್ಲಿ ಆವಳಿ ಬೈರೇಗೌಡನು ವಿಜಯನಗರದವರ ಪೆನುಗಂಡೆಯನ್ನು ಆಕ್ರಮಿಸಿ ಲೂಟಿ ಮಾಡಿದ್ದನು. ನಿಷ್ಠಾವಂತ ಸಾಮಂತನಾಗಿದ್ದ ಇಮ್ಮಡಿ ಚಿಕ್ಕಪ್ಪಗೌಡ ಇದನ್ನು ಸಹಿಸದೆ ಆವಳಿ ಬೈರೇಗೌಡನ ಮೇಲೆ ಯುದ್ಧ ಸಾರಿದನು. ಯುದ್ಧಕ್ಕೆ ಹೊರಟ ಸಂದರ್ಭದಲ್ಲಿ ಬಿಜ್ಜಾವರದವರ ಸಹಾಯಕ್ಕೆ ಬಂದವರಲ್ಲಿ ಮಿಡಿಗೇಶಿಯ ಚನ್ನಪ್ಪ ನಾಯಕನು ಒಬ್ಬನಾಗಿದ್ದಾನೆ. ಇವನು ಪ್ರಾಯಶಃ ಆವಳಿ ಬೈರೇಗೌಡ ನೇಮಕ ಮಾಡಿದ ಪ್ರತಿನಿಧಿಯೇ ಇರಬೇಕು. ಆದಾಗ್ಯೂ ಆವಳಿ ಬೈರೇಗೌಡನನ್ನು ಧಿಕ್ಕರಿಸಿ ಬಿಜ್ಜಾವರದವರ ಕಡೆ ಸೇರಿಕೊಂಡನು. ಯುದ್ಧ ಸಾಗುತ್ತಿದ್ದಾಗ ಬೈರೇಗೌಡನಿಗೆ ಸೋಲು ಖಚಿತವೆನಿಸಿತು. ಅವನ ಮಂತ್ರಿ ಸಂಧಾನಕ್ಕೆ ಗುಪ್ತವಾಗಿ ಚಿಕ್ಕ ಭೂಪಾಲನ ಬಳಿಗೆ ಬಂದು ಮಾತನಾಡಿದನೆಂದು ಹೇಳಲಾಗುತ್ತದೆ.
ನೀವು ಆಳುತ್ತಿರುವ ಮಿಡಿಗೇಶಿಯನ್ನು ಕೊಡದಿದ್ದರೆ ನನಗೆ ಅದನ್ನು ತೆಗೆದುಕೊಳ್ಳುವುದು ಕಷ್ಟವೇನೂ ಆಗುವುದಿಲ್ಲ. ಮೊದಲು ನೀವು ಪೆನುಗೊಂಡೆ ಬಿಟ್ಟು ಮಿಡಿಗೇಶಿಯನ್ನು ನೀಡಿದರೆ ಸಂಧಾನ ಸಾಧ್ಯ, ಇಲ್ಲದಿದ್ದರೆ ಯುದ್ಧ ಮುಂದುವರೆಸಿ ಎಂದು ಹೇಳಿದನು. ಕೊನೆಗೆ ಹೆಚ್ಚೇನೂ ಕಷ್ಟವಿಲ್ಲದೆ ಹಾವಳಿ ಬೈರೇಗೌಡನೊಂದಿಗೆ ಯುದ್ಧ ಮಾಡಿಯೇ ಮಿಡಿಗೇಶಿಯನ್ನ ಬಿಜ್ಜಾವರದ ಇಮ್ಮಡಿ ಚಿಕ್ಕ ಭೂಪಾಲ ಗೆದ್ದುಕೊಂಡನು. ಇದರಿಂದ ಮಿಡಿಗೇಶಿಯಲ್ಲಿ ಬಿಜ್ಜಾವರ ಮಹಾನಾಡ ಪ್ರಭುಗಳ ಆಳ್ವಿಕೆ ಆರಂಭವಾಯಿತು.
ಸ್ನೇಹಿತರೆ, ಪೂರ್ತಿ ಮೇಲ್ಗಡೆ ಬಂದಿದ್ದೀವಿ. ನೋಡಿ ಸುತ್ತ ಹೇಗೆ ಕಾಣ್ತಿದೆ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಪೂರ್ತಿ ಮೇಲ್ಗಡೆ ಬಂದ್ಬಿಡ್ತೀವಿ. ಒಂದು ರೌಂಡ್ ನೋಡಿ ಸರೌಂಡಿಂಗು. ಸ್ನೇಹಿತರೆ, ಯಾರು ಇನ್ನೂ ಹನುಮಂತರಾಯ ವಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಇನ್ನು ಗೋಡೆ ಎಲ್ಲ ಗಾರೆ ಮಾಡಿರೋದು ಹಾಗೆ ಕಾಣ್ತಾ ಇದೆ. ನೀವೇನಾದರೂ ಮಿಡಿಗೇಶಿ ಕೋಟೆಗೆ ಬಂದರೆ ಈ ಕೋಟೆನ ನೋಡ್ಬೋದು. ಬನ್ನಿ ಒಳಗಡೆ ಹೇಗಿದೆ ಅಂತ ನೋಡೋಣ.
ಮಿಡಿಗೇಶಿಯನ್ನಾಳಿದವರಲ್ಲಿ ಅತ್ಯಂತ ಪ್ರಚಲಿತವಿರುವ ವ್ಯಕ್ತಿ ಅಂದರೆ ನಾಗಿರೆಡ್ಡಿ. ಮೆಕೆಂಜಿಯ ಕೈಫಿಯತ್ ನಾಗಿರೆಡ್ಡಿ ಹೇಗೆ ಮಿಡಿಗೇಶಿಯಲ್ಲಿ ನೆಲೆಸಿದನು ಎಂಬ ವಿವರವನ್ನು ನೀಡುತ್ತದೆ. ನಾಡಗೌಡ ನಾಗಿರೆಡ್ಡಿ ಹೊರಗಿನಿಂದ ಮಿಡಿಗೇಶಿ ಸ್ಥಳಕ್ಕೆ ಆಗಮಿಸಿ ಅದಾಗಲೇ ಆ ಸ್ಥಳದಲ್ಲಿದ್ದ ಮಿಡಿಗೇಶಿ ಎಂಬ ಮಹಿಳೆಯ ಜೊತೆ ಸ್ನೇಹ ಸಂಪಾದಿಸಿ ಕ್ರಮೇಣ ತನ್ನ ಸವಿಮಾತುಗಳಿಂದ ಅವಳಲ್ಲಿದ್ದ ಎಲ್ಲ ಐಶ್ವರ್ಯವನ್ನು ಬಳಸಿ ಅದರ ಸಹಾಯದಿಂದ ಬೆಟ್ಟದ ಮೇಲಿನ ಕೋಟೆಯನ್ನು ಕಟ್ಟಿಸಿದನು. ಮೆಕೆಂಜಿಯ ಕೈಫಿಯತ್ತಿನಲ್ಲಿ ಮಧುಗಿರಿಯ ಪಾಳೆಗಾರ ಹಿರೇ ಚಿಕ್ಕಪ್ಪಗೌಡ ನಾಗಿರೆಡ್ಡಿಯನ್ನು ಭೇಟಿ ಮಾಡಲು ಬಂದಾಗ ಇಬ್ಬರು ಪರಸ್ಪರ ಆಲಿಂಗಿಸಿಕೊಂಡು ಬಹಳಷ್ಟು ಸಮಯ ಸೌಹಾರ್ದಯುತವಾಗಿ ಚರ್ಚಿಸಿದರು. ನಂತರ ಇಬ್ಬರು ಬೇರ್ಪಟ್ಟು ನಾಗಿರೆಡ್ಡಿ ತನ್ನ ಊರಿಗೆ ಹಿಂತಿರುಗಿದ ನಂತರ ಮಧುಗಿರಿಯ ಪಾಳೆಗಾರ ಚರ್ಚೆಯ ಸಂದರ್ಭದಲ್ಲಿ ಅವನನ್ನು ಮುಟ್ಟಿದ್ದರಿಂದ ತನ್ನ ದೇಹವನ್ನು ನೀರಿನಿಂದ ತೊಳೆದು ಶುದ್ಧಿ ಮಾಡಿಕೊಂಡನಂತೆ. ಈ ಸುದ್ದಿ ಹಿರೇ ಚಿಕ್ಕಪ್ಪಗೌಡನಿಗೆ ತಲುಪಿತು. ಇದರಿಂದ ಕೋಪಗೊಂಡ ಅವನು ಸೇನಾ ಸಮೇತನಾಗಿ ಮಧ್ಯರಾತ್ರಿಯಲ್ಲಿ ಮಿಡಿಗೇಶಿಯ ಮೇಲೆ ಆಕ್ರಮಣ ಮಾಡಿ ನಾಗಿರೆಡ್ಡಿಯನ್ನು ಸೆರೆಹಿಡಿದು ಕೊಂದು ಹಾಕಿ ನಲವತ್ತು ವರ್ಷಗಳ ಕಾಲ ಮಿಡಿಗೇಶಿಯನ್ನಾಳಿದನು ಎಂದು ವಿವರಿಸಲಾಗಿದೆ.
ಮಿಡಿಗೇಶಿಯನ್ನು ಕೆಲ ವರ್ಷಗಳ ಕಾಲ ಆಳಿದ ನಾಗಿರೆಡ್ಡಿಯು ಅಲ್ಲಿ ವೆಂಕಟರಮಣ ಸ್ವಾಮಿ ದೇವಾಲಯ ಹಾಗೂ ನಾರಾಯಣ ಸ್ವಾಮಿ ದೇವಾಲಯಗಳನ್ನು ನಿರ್ಮಿಸಿದನು. ಅಲ್ಲದೆ ದಟ್ಟವಾಗಿದ್ದ ಅರಣ್ಯವನ್ನು ಕಡಿದು ವಾಸಯೋಗ್ಯ ಸ್ಥಳವನ್ನಾಗಿ ಮಾಡಿ ಹೊಸಕೆರೆ ಎಂಬ ಗ್ರಾಮವನ್ನು ನಿರ್ಮಿಸಿದನು. ಅನೇಕ ಗ್ರಾಮಗಳನ್ನು ನಿರ್ಮಿಸಿದ ಇವನು ಗುರುಗಳಾಗಿದ್ದ ವೆಂಕಟಾಚಾರ್ಯರಿಗೆ ಗ್ರಾಮವೊಂದನ್ನು ದಾನವಾಗಿ ಕೊಟ್ಟು ಅದಕ್ಕೆ ರೆಡ್ಡಿಪಾಳ್ಯವೆಂದು ಹೆಸರಿಟ್ಟನು. ಮಿಡಿಗೇಶಿಯಲ್ಲಿ ನಾಗಿರೆಡ್ಡಿ ಪತನ ಹೊಂದಿದ ಮೇಲೆ ಬಿಜ್ಜಾವರದಲ್ಲಿ ಆಳುತ್ತಿದ್ದ ಮುಮ್ಮಡಿ ಚಿಕ್ಕಪ್ಪಗೌಡ ಮಿಡಿಗೇಶಿಯಲ್ಲಿ ಸೇನಾಬಲವನ್ನಿರಿಸಿ ದುರ್ಗವನ್ನು ಜೀರ್ಣೋದ್ಧಾರ ಮಾಡಿಸಿದನು. ಅದನ್ನು ಎರಡನೇ ಮಗನಾದ ತೋಂಟದಪ್ಪಗೌಡನಿಗೆ ನೀಡಿದನು. ತೋಂಟದಪ್ಪಗೌಡನಿಗೆ ದೊಡ್ಡಕಲ್ಲಯ್ಯ ಮತ್ತು ಚನ್ನಬಸವಪ್ಪ ಎಂಬ ಪುತ್ರರಿದ್ದು ಅವರಿನ್ನೂ ಚಿಕ್ಕವರಿದ್ದಾಗಲೇ ತೋಂಟದಪ್ಪಗೌಡ ಮರಣ ಹೊಂದಿದರು. ರಾಜ್ಯಭಾರದ ಹೊಣೆ ಅವನ ಪತ್ನಿ ಅಜ್ಜಮ್ಮನ ಮೇಲೆ ಬಿದ್ದಿತು. ಇದೇ ಅವಕಾಶವನ್ನು ಉಪಯೋಗಿಸಿಕೊಂಡ ಮೈಸೂರು ಅರಸರ ದಳವಾಯಿ ವೀರನಂಜರಾಜಯ್ಯ ಮಿಡಿಗೇಶಿ ಮೇಲೆ ಆಕ್ರಮಣ ಮಾಡಿ ವಶಪಡಿಸಿಕೊಂಡನು. ದಳವಾಯಿ ಹನ್ನೊಂದು ವರ್ಷಗಳ ಕಾಲ ಮಿಡಿಗೇಶಿಯನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಕೊನೆಗೆ ಮಧುಗಿರಿಗೆ ಸೇರಿಸಿದನು. ಈ ಮಧ್ಯೆ ರಾಜ್ಯ ಕಳೆದುಕೊಂಡ ಅಜ್ಜಮ್ಮ ಅದನ್ನು ಪಡೆಯಲು ಶ್ರೀರಂಗಪಟ್ಟಣಕ್ಕೆ ತನ್ನ ಕೆಲವು ಅಧಿಕಾರಿಗಳೊಂದಿಗೆ ಹೋಗಿ ಮಹಾರಾಜ ದೊಡ್ಡ ಕೃಷ್ಣರಾಜ ಒಡೆಯರನ್ನು ಭೇಟಿಯಾಗಿ ಪರಿಸ್ಥಿತಿಯನ್ನು ವಿವರಿಸಿದಳು. ಕೊನೆಗೆ ವಾರ್ಷಿಕ ಹದಿನಾರು ಸಾವಿರ ಪಗೋಡಗಳನ್ನು ಮೈಸೂರು ಅರಸರಿಗೆ ನೀಡುವ ಒಪ್ಪಂದದಂತೆ ಮಿಡಿಗೇಶಿ ಪ್ರದೇಶವನ್ನು ಮಹಾರಾಜರು ಅವರಿಗೆ ಬಿಟ್ಟುಕೊಟ್ಟರು. ಮಹಾರಾಜರ ಆದೇಶದ ಪ್ರತಿಯನ್ನು ದಳವಾಯಿ ವೀರ ನಂಜರಾಜಯ್ಯ ಸ್ವೀಕರಿಸಲಿಲ್ಲ. ಆಗ ಮಹಾರಾಣಿ ಅಜ್ಜಮ್ಮನವರು ಶ್ರೀರಂಗಪಟ್ಟಣದಿಂದ ಹಿಂತಿರುಗಿ ಅಳಿದುಳಿದ ನಿಷ್ಠರ ಸೇನಾಪಡೆಯನ್ನು ಸಂಗ್ರಹಿಸಿ ಮಿಡಿಗೇಶಿಯ ಮೇಲೆ ಆಕ್ರಮಣ ಮಾಡಿದರು. ವೀರನಂಜರಾಜಯ್ಯನು ಪರಾಭವಗೊಂಡು ಕೋಟೆಯನ್ನು ಬಿಟ್ಟು ಹೋದನು. ಹೀಗೆ ಮಿಡಿಗೇಶಿಯು ಮಹಾರಾಣಿ ಅಜ್ಜಮ್ಮನವರ ಪ್ರಯತ್ನದಿಂದ ಪುನಃ ಮಹಾನಾಡ ಪ್ರಭುಗಳ ವಂಶಸ್ಥರಿಗೆ ಸೇರಿತು. ಅವರು ಶತ್ರುಗಳಿಂದ ಮುಕ್ತರಾಗಿ ರಾಜ್ಯಭಾರ ಮಾಡುತ್ತಾ ಒಡೆದು ಹೋಗಿದ್ದ ಕೋಟೆಯನ್ನು ದುರಸ್ತಿ ಮಾಡಿಸುವಲ್ಲಿ ಅಜ್ಜಮ್ಮನವರು ಯಶಸ್ವಿಯಾದರು. ಮಹಾರಾಣಿ ಅಜ್ಜಮ್ಮನವರು ಪ್ರಾಪ್ತ ವಯಸ್ಕನಾದ ಹಿರಿಯ ಮಗ ದೊಡ್ಡಕಣ್ಣಯ್ಯನಿಗೆ ಮಿಡಿಗೇಶಿಯ ಜವಾಬ್ದಾರಿಯನ್ನು ವಹಿಸಿದರು. ದೊಡ್ಡಕಣ್ಣಯ್ಯ ಜನಪ್ರಿಯನಾಗಿ ಆಳ್ವಿಕೆ ನಡೆಸುವ ಸಂದರ್ಭದಲ್ಲಿ ಮರಾಠರ ದಾಳಿ ಎದುರಿಸಬೇಕಾಯಿತು. ಅವರಿಗೆ ಸಾಕಷ್ಟು ಹಣವನ್ನು ನೀಡಿ ಮಿಡಿಗೇಶಿ ಕೋಟೆಯನ್ನು ರಕ್ಷಿಸಿದನು. ಆನಂತರ ಹೈದರಾಲಿಯ ದಳಪತಿ ಮೀರ್ ಸಾಹೇಬನು ಮಿಡಿಗೇಶಿ ಕೋಟೆಯನ್ನು ಆಕ್ರಮಣ ಮಾಡಿ ವಶಪಡಿಸಿಕೊಂಡು ಹೈದರಾಲಿಗೆ ಒಪ್ಪಿಸಿದನು. ಮೈಸೂರು ಅರಸ ಬೆಟ್ಟದ ಚಾಮರಾಜ ಒಡೆಯರ್ ರವರ ಆದೇಶದ ಮೇರೆಗೆ ಮಿಡಿಗೇಶಿಯನ್ನು ಅವರ ಅಧಿಕಾರಿಯಾಗಿದ್ದ ಮದ್ದಗಿರಿ ಪ್ರಧಾನ ವೆಂಕಪ್ಪಯ್ಯನಿಗೆ ಜಾಗೀರಾಗಿ ನೀಡಲಾಯಿತು. ಇದು ಸುಮಾರು ಹದಿನಾರು ವರ್ಷಗಳ ಕಾಲ ಅವರ ಜಾಗವಾಗಿತ್ತು.
ಹೈದರಾಲಿ ಹಾಗೂ ವೆಂಕಪ್ಪಯ್ಯನವರ ನಡುವೆ ಭಿನ್ನಾಭಿಪ್ರಾಯ ನೀಡಿ ವೆಂಕಪ್ಪಯ್ಯನವರ ಆಸ್ತಿಪಾಸ್ತಿಯನ್ನು ಸರ್ಕಾರಕ್ಕೆ ಸೇರಿಸಿಕೊಂಡು ಅವರಿಗೆ ಕೇವಲ ಒಂದು ಸಾವಿರ ರೂಗಳ ಮಾಸಾಶನ ನೀಡಲಾಯಿತು ಹಾಗೂ ಮಿಡಿಗೇಶಿಯಲ್ಲಿ ವೆಂಕಪ್ಪಯ್ಯನವರ ಆಳ್ವಿಕೆಯನ್ನು ಅಂತ್ಯಗೊಳಿಸಿದರು. ಆಗ ದೊಡ್ಡ ಕಣ್ಣಯ್ಯನವರ ಸೋದರ ಚನ್ನಬಸವಪ್ಪನು ಅಧಿಕಾರಕ್ಕೆ ಬಂದನು. ಆದರೂ ಅವನಿಗೆ ಯಾವುದೇ ಅಧಿಕಾರವಿರಲಿಲ್ಲ. ಏಕೆಂದರೆ ಆ ವೇಳೆಗೆ ಮಿಡಿಗೇಶಿಯ ಅಧಿಕಾರವು ಮರಾಠರಿಂದ ಮೈಸೂರಿನವರಿಗೂ, ಮೈಸೂರಿನವರಿಂದ ಮರಾಠರ ಕೈಗೂ ಬದಲಾಗುತ್ತಿತ್ತು. ಹೈದರಾಲಿ ಮರಣ ಹೊಂದಿದ ಮೇಲೆ ಮಿಡಿಗೇಶಿಯಲ್ಲಿ ಟಿಪ್ಪು ಸುಲ್ತಾನನ ಅಧಿಕಾರಿಗಳು ಅಧಿಕಾರ ನಡೆಸುತ್ತಿದ್ದರು. ಕ್ರಿಸ್ತಶಕ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನನು ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರಿಗೆ ಸೋತು ಶ್ರೀರಂಗಪಟ್ಟಣದಲ್ಲಿ ಹತನಾದನು. ಟಿಪ್ಪು ನೇಮಕ ಮಾಡಿದ ಎಲ್ಲ ಅಧಿಕಾರಗಳನ್ನು ತೆಗೆದುಹಾಕಲಾಯಿತು. ಆಗ ಮಿಡಿಗೇಶಿಯಲ್ಲಿದ್ದ ಮಹಮ್ಮದ್ ಅಲಿಯು ಅಧಿಕಾರ ಕಳೆದುಕೊಂಡನು. ಮೈಸೂರು ರಾಜ್ಯದ ದಿವಾನ ಪೂರ್ಣಯ್ಯರಿಂದಾಗಿ ಮಿಡಿಗೇಶಿಯು ಮೈಸೂರು ರಾಜ್ಯದ ಆಡಳಿತಕ್ಕೆ ಒಳಪಟ್ಟಿತು.
ಸ್ನೇಹಿತರೆ, ಅದೇನು ಅಂತ ಹೋಗಿ ನೋಡೋಣ ಬನ್ನಿ.
ಸ್ನೇಹಿತರೆ, ಇವೆರಡು ಆಹಾರ ಧಾನ್ಯಗಳನ್ನು ಸಂಗ್ರಹಿಸುವ ಕಣಜಗಳಾಗಿವೆ. ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಆಹಾರ ಧಾನ್ಯಗಳನ್ನು ಸಂಗ್ರಹಿಸಬಹುದು.
ಬಿಡ್ತಾ ಇಲ್ಲ ಅವರು.
ನೀವೇನಾದರೂ ಮಿಡಿಗೇಶಿ ಕೋಟೆಗೆ ಬಂದರೆ ಈ ಕಣಜಗಳನ್ನು ನೋಡಿಕೊಂಡು ಹೋಗಬಹುದು.
ಇದು ಕುಸ್ತೈತೆ, ಇದು ಎಲ್ಲ ನೀರು ಬಂದರೆ ಆಚೆಗೆ ಹೋಗೋ ವ್ಯವಸ್ಥೆ ಇದೆ. ನೀರು ಇದು ಕುಸ್ತೋಯ್ತು ಅಷ್ಟೇ ಕಣ ಗೋಡೆ.
ಹೌದಾ? ಇದೇ ತರ ಕಟ್ಟರೆ ಕುಸಿತಾ ಇರುತ್ತೆ.
ಹಾಂ, ಗೋಡೆ ಕುಸ್ತೋಯ್ತು, ಸೇಮ್ ಅದೇ ಥರ.
ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಎಲ್ರಿಗೂ ಧನ್ಯವಾದಗಳು.